ಇರ್ತಕ್ಕಂಥ ಅಬ್ಬಾಸಲಿ
ತಡಿ ಒಂದು ನಿಮಿಷ. ಸರಿ.
ಮಠ ಆರಾಧ್ಯ ದೈವವಾಗಿರ್ತಕ್ಕಂಥ ಅಬ್ಬಾಸಲಿ ತಾತನವರ ಒಂದು ಸುಕ್ಷೇತ್ರಕ್ಕೆ ನಾನು ತಾತನವರ ಒಂದು ಆಶೀರ್ವಾದ ಪಡಿಬೇಕಂತ ಬಂದೀನಿ. ಹೋದ ವರ್ಷ ನಾನು ತಾತನವ್ರ ಬಗ್ಗೆ ನಮ್ಮ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಭಾವೈಕ್ಯತೆ ಬಗ್ಗೆ ಸುದ್ದಿಯನ್ನು ಬರೆದಿತ್ತು. ಆ ಸುದ್ದಿಯಿಂದ ಇಡೀ ಕರ್ನಾಟಕದಲ್ಲಿ ಕೂಡ ನಮ್ಮ ಗೋನಾರ್ ತಾತನವ್ರದ್ದು ಒಂದು ಪವಾಡ ಆಯಿತು, ಇವರೊಂದು ಕರುಣಾಯ್ತು ಪ್ರಸಿದ್ಧ ಆಗಿತ್ತು. ಏನಾಯ್ತಪ್ಪ ಅಂತಂದ್ರೆ ಪೇಪರ್ನಾಗ ಬರ್ದದಕ್ಕೆ ನಮ್ಮ ಕರ್ನಾಟಕದಾಗ ಭಾಳಷ್ಟು ಗೋನವ್ರುಗಳು ಇದಾವೆ. ಭಾಳಷ್ಟು ಮಂದಿ ಗೋನವ್ರು ಎಲ್ಲೈತೆ ಎಲ್ಲೈತೆ ಅಂತೇಳಿ ಹುಡುಕ್ಯಂತ ಕೂಡ ಹೋಗ್ಯಾರ. ಆದ್ರೆ ಎಷ್ಟೋ ಮಂದಿಗೆ ಕರೆಕ್ಟ್ ಗೊತ್ತಿತ್ತವ್ರು ಇಲ್ಲಿ ಬಂದು ತಾತನವ್ರ ದರ್ಶನ ತೊಗೊಂಡೋಗ್ಯಾರ. ಇವತ್ತು ಗೋನವ್ರದ್ದು ತಾತನವ್ರು ಯಾರಪ್ಪ ಹೆಂಗೆ ಇದಾರಪ್ಪ ಅಂತಂದ್ರೆ ಅವರು ಒಂದೇ ಜಾತಿಗೆ ಸೀಮಿತ ಆದವರಲ್ಲ. ಅವರು ಭಾಳಷ್ಟು ಮಂದಿ ನಾವೇನು ತಿಳ್ಕೊಂತೀವಿ, ಅವರು ಮುಸ್ಲಿಮ್ಸರು ಹಂಗಂತೀವಿ. ಮುಸ್ಲಿಮ್ಸ್ರು ಅಂತಂದ್ರೆ ಇಲ್ಲಿ ಎಷ್ಟು ಮಂದಿ ಇದಾರೆ ಹೇಳ್ರಿ ಮುಸ್ಲಿಮ್ಸರು? ಒಂದು ಐದು ಮಂದಿ ಇರ್ಬೋದು, ಹತ್ತು ಮಂದಿ ಇರ್ಬೋದು. ತಾತನವರು ಭಕ್ತರು ಒಂದು ನಡುವೆ ಬೆಳೆದಾರ. ಇಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಒಂದು ಮಠ ಇದು ಗೋನಾರು. ಅದಕ್ಕೆ ಇಲ್ಲಿ ಯಾವುದೇ ರೀತಿಯಿಂದ ಇಲ್ಲಿ ಜಾತಿ ಐತಿಲ್ಲ. ಕೆಲವೊಬ್ಬರು ಯಾರೋ ಚಾಡಿ ಮಾತು ಕೇಳಿರ್ಬೋದು, ಇಲ್ಲ ಒಂದು ಏನೋ ಒಂದು ಜಿಗುಪ್ಸೆಯಿಂದ ತಾತನವ್ರ ಬಗ್ಗೆ ಏನಾದ್ರು ಅಪಪ್ರಚಾರ ಮಾಡ್ಬೇಕಂತ ಮನ್ಸು ಮಾಡಿದ್ರೆ ನಾನು ಅವ್ರಿಗೆ ಏನು ಹೇಳ್ತೀನಪ್ಪ ಅಂದ್ರೆ, ದಯವಿಟ್ಟು ನೀವು ಅಪಪ್ರಚಾರ ಮಾಡಿದ್ರೆ ನಿಮ್ಮ ತಾಯಿ ಬಗ್ಗೆ ನೀವು ಅಪಪ್ರಚಾರ ಮಾಡಿದಂಗೆ ಆಗುತ್ತೆ. ನೀವು ತಾತನವ್ರ ಬಗ್ಗೆ ಏನಾರು ಅಪಪ್ರಚಾರ ಮಾಡಿದ್ರೆ ನಮ್ಮ ತಂದೆ ತಾಯಿ ಬಗ್ಗೆ ನಾವು ಅಪಪ್ರಚಾರ ಮಾಡಿದಂಗತ್ತ. ಅದಕ್ಕೆ ತಾತನವರು ಪ್ರತಿಯೊಬ್ಬರಿಗೆ ತಾಯಿ ಸಮಾನ ಇದ್ದಾರೆ, ದೇವ್ರ ಸಮಾನ ಇದ್ದಾರೆ, ಭಾವೈಕ್ಯತೆ ಸಮಾನ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ಈ ಗೋನಾರ್ ತಾತನವ್ರದ್ದು ಒಂದು ಆದರ್ಶನ ಬೆಳೆಸ್ಬೇಕಾಗೈತೆ. ಇಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ಇವತ್ತು ತಾತನವರು ಹಂಗೆ ಮನ್ಸು ಮಾಡಿದ್ರೆ ಒಂದು ಕೋಟಿ ರೂಪಾಯಿ ವೆಚ್ಚದಾಗ ಬಂಗಾರದೊಂದು ದೇವ್ರು ಮಾಡ್ಯಾರ. ಅವ್ರು ಚನ್ನತ್ನಾಗ ಮನೆ ಕಟ್ಸಬೇಕಾಗಿತ್ತು, ಹೊಲ ತಗೋಬೇಕಾಗಿತ್ತು, ತೋಟ ತಗೋಬೇಕಾಗಿತ್ತು. ಆದ ಭಕ್ತರಿಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಕರ್ಷಣೆ ಆಗಲಿ ಅಂತೇಳಿ ಅವ್ರು ಬಂಗಾರ ದೇವ್ರು ಮಾಡ್ಯಾರ. ಎಷ್ಟೋ ಮಂದಿ ಗೋನಾರ್ದಾಗ ಬಂಗಾರ ದೇವ್ರು ಐತೆ ಅಂತೇಳಿ ನೋಡಕ್ಕೆ ಬರ್ತಾರೆ. ಅದಕ್ಕೆ ನನ್ನ ಕೈಲಾದಷ್ಟು ನಾ ತಾತನವ್ರ ಸೇವೆ ಮಾಡಕ್ಕೆ ಬಂದೀನಿ. ತಾತನವ್ರದ್ದು ಒಂದು ಆಶೀರ್ವಾದ ನನ್ನ ಮೇಲೆ ಇರಲಿ, ನಿಮ್ಮ ಮೇಲೆ ಇರಲಿ, ಎಲ್ಲರ ಮೇಲೆ ಇರಲಿ. ತಾತನವ್ರು ಒಬ್ಬರಿಗೆ ಸೀಮಿತ, ಎಲ್ಲರ ಮೇಲೆ ಇರಲಿ. ದಯವಿಟ್ಟು ಯಾರು ಕೂಡ ತಾತನವ್ರ ಬಗ್ಗೆ ಅವಾಚ್ಯವಾಗಿ ಮಾತಾಡೋದಾಗಲಿ, ಕೆಟ್ಟದಾಗಿ ಮಾತಾಡೋದಾಗಲಿ, ಹೊರಗೊಂದು ಇಟ್ಕೊಂಡು ಒಳಗೊಂದು ಬಂದು ತಾತನವ್ರ ಮುಂದೆ ಏನೇನು ಹೇಳೋದಾಗಲಿ, ಚಾಡಿ ಹೇಳೋದಾಗಲಿ, ಇದು ದಯವಿಟ್ಟು ಮಾಡಬಾಡ್ರಿ. ಈ ಥರ ಯಾರು ಮಾಡ್ತೀರಿ ನಿಜವಾಗ್ಲೂ ಅಂಥವ್ರು ಮಾಡಿದವರು ನಿಮ್ಮ ಮನೆ ನಾಶ ಆಗುತ್ತಾ, ನಿಮ್ಮ ಸಂತಾನ ನಾಶ ಆಗುತ್ತಾ.
ಏನಾದರೂ ಬೆಂಕಿಗೆ ಮುಟ್ಟಿದ್ರೆ ಬೆಂಕಿ ಸುಡೋ ಕೆಲಸನೇ. ಬೆಂಕಿ ಏನಾನ ಇದಾಗ್ತೇನೆ, ನಾವು ಬೆಂಕಿಗೆ ತಣ್ಣು ಮಾಡ್ಬೇಕಾದ್ರೆ ನಾವು ತಂಪಾಗಿ ಬೆಂಕಿ ಹತ್ರ ಹೋಗ್ಬೇಕು. ಅವಾಗ ತಂಪು ಬೆಂಕಿ ಎರಡೂ ಸೇರಿದ್ರೆ ಅಡಿಗೆ ಆಗುತ್ತಾ, ಅದನ್ನು ನಾವು ಊಟ ಮಾಡಬೇಕಾಗೈತೆ. ಅದಕ್ಕೆ ದಯವಿಟ್ಟು ನಾವು ಶರಣರ ಆದರ್ಶಕ್ಕೆ ಬದ್ಧರಾಗೋಣ. ಮುಂದಿನ ಸಲ ಗುರುವಾರ ದಿವಸ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅದ್ಧೂರಿಯಾಗಿ. ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡೋಣ. ಇಲ್ಲಿ ಯಾವುದೇ ರೀತಿಯಿಂದ ಜಾತಿ ಬೇಡ, ಭೇದ ಭಾವ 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 ಬೇಡ. ನಮಗೊಂದೇ ಏನಪ್ಪ ಅಬ್ಬಾಸ್ ಅಲಿ ತಾತ, ಇಲ್ಲಿರ್ತಕ್ಕಂಥ ದುರ್ಗಾ ಮಾತೆ. ಅಬ್ಬಾಸ್ ಅಲಿ ತಾತನವರು ಪರಮಾದ್ಯ ಯಾರಪ್ಪ ಅಂತಂದ್ರೆ ಅವ್ರು ದುರ್ಗಾ ಮಾತೆಗೆ ನಡ್ಕೊಂತಾರೆ ಅವರು. ಹ್ಞೂ ಅಂದ್ರೇನು, ಇಲ್ಲಿ ಅವ್ರು ದೇವಿ ಆರಾಧಕರು. ಇವತ್ತು ನೋಡ್ರಿ, ಭಾಳಷ್ಟು ಮುಸ್ಲಿಂ ಶರಣರಾಯ್ತು ಯಾರಾಯಿತು ಹಸಿರು ಶಾಲು ಹಾಕ್ತಾರೆ. ಆದ್ರೆ ತಾತನವರು ಕೆಂಪು ಶಾಲು ಹಾಕ್ಯಾರ. ಕೆಂಪು ಶಾಲು ಯಾಕೆ ಹಾಕ್ತಾರಪ್ಪ ಅಂದ್ರೆ ದೇವಿ ಸಂಕೇತ ಅದು. ನಾನು ದೇವಿ ಭಕ್ತ ಅಂತೇಳಿ ತೋರಿಸೋ ಸಂಕೇತ. ಏನು ದೇವಿ ಈ ಒಂದು ಆರಾಧ ಆಗಿರೋದ್ರಿಂದ, ಅಬ್ಬಾಸ್ ಅಲಿ ಆರಾಧರಾಗಿರೋದ್ರಿಂದ ಇವರು ದಿಟ್ಟ ಶರಣರು. ನಮ್ಮ ಭಾಗದಾಗ ಇವರು ಒಂಥರ ಶಿಶುನಾಳ ಶರೀಫ್ ಸರ್ ಇದ್ದಂಗೆ. ಶಿಶುನಾಳ ಶರೀಫ್ ನಾವೇನಪ್ಪ ಅಂತಂದ್ರೆ ಇಡೀ ಕರ್ನಾಟಕದಾಗ ಶಿಶುನಾಳ ಶರೀಫ್ ನೋಡ್ತೀವಲ್ಲ, ನಮ್ಮ ಭಾಗದಾಗ ಶಿಶುನಾಳ ಶರೀಫ್ ಸಾಬ್ರು ಯಾರಪ್ಪ ಅಂತಂದ್ರೆ ಸಂತ ಅಬ್ದುಲ್ ಸಾಬ್ ಇವರು ಅಬ್ಬಾಸ್ ಅಲಿ ಸ ತಾತವರು. ಅದಕ್ಕೆ ಅವರ ಎಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಹೇಳ್ತಾ, ನಾನು ಆಕಸ್ಮಿಕವಾಗಿ ಅಪ್ಪರಿಗೆ ಹೇಳಿದೆ ಬರ್ತೀನಿ ಅಂತೇಳಿ ಬರ್ರಿ ಅಂದರು. ಬಂಧುಗಳೇ, ನನಗೆ ಒಳ್ಳೆ ರೀತಿಯಿಂದ ಸನ್ಮಾನಿಸ್ಯಾರ, ಗೌರವಿಸ್ಯಾರ. ಇಲ್ಲಿರ್ತಕ್ಕಂಥ ಎಲ್ಲರ ಸಮ್ಮುಖದಲ್ಲಿ ನನ್ನ ಪರಿಚಯ ಮಾಡಿಕೊಟ್ಟಾರ. ನಾನು ಯಾವತ್ತೂ ತಾತನವ್ರಿಗೆ ಋಣಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಧ್ಯಕ್ಷರು.